ಬೇಸಿಗೆಯ ಝಳಕ್ಕೆ ಕೇವಲ ಮನುಷ್ಯರು ಮಾತ್ರವಲ್ಲ, ಪ್ರಾಣಿ ಪಕ್ಷಿಗಳಿಗೂ ಸಂಕಷ್ಟ ಎದುರಾಗಿದೆ. ಬಿಸಿಲಿನ ತಾಪದಿಂದ ರಕ್ಷಣೆ ಪಡೆಯೋದಕ್ಕೆ ತಂಪಾಗಿರುವ ಜಾಗವನ್ನ ಅರಸಿ ಹೋಗೋದು ಸಹಜವಾಗಿದೆ. ಇಂದು ನ್ಯಾಮತಿ ತಾಲೂಕಿನ ಒಡೆಯರ್ ಹತ್ತಾರು ಗ್ರಾಮದ ಜಿಎಂ ಮಹೇಶ್ವರಪ್ಪ ಎಂಬುವರ ತೋಟದಲ್ಲಿ ನೀರಿನ ಇಂಗುಗುಂಡಿಯಲ್ಲಿ ನಾಗರ ಹಾವು ಕಾಣಿಸಿಕೊಂಡಿತ್ತು. ತಕ್ಷಣವೇ ತೋಟದವರು ಸ್ನೇಕ್ ಕಿರಣ್ಗೆ ಕರೆ ಮಾಡಿ ವಿಷಯ ತಿಳಿಸಿದ್ದು, ಸ್ಥಳಕ್ಕೆ ಆಗಮಿಸಿದ ಸ್ನೇಕ್ ಕಿರಣ್ ಹಾವಿನ ರಕ್ಷಣೆ ಮಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಬಿಸಿಲಿನ ಬೇಗೆ ಯಾವ ಮಟ್ಟಿಗೆ ಇದೆ ಅಂದ್ರೆ ಮನೆಯಿಂದ ಹೊರಬರೋದು ಕೂಡ ಕಷ್ಟ. ಮನುಷ್ಯರೇನೋ ಮನೆ ಒಳಗಡೆ ಇರ್ತಾರೆ, ತಂಪಾದ ಜಾಗವನ್ನ ಅರಸ್ಕೊಂಡಿರ್ತಾರೆ. ಆದ್ರೆ ಪ್ರಾಣಿ ಪಕ್ಷಿಗಳು ಏನ್ ಮಾಡ್ಬೇಕು? ಅಂತ ಸಂದರ್ಭದಲ್ಲಿ ಅವುಗಳು ಕೂಡ ತಂಪಾಗಿರುವ ಜಾಗವನ್ನ ಹುಡ್ಕೊಂಡು ಬರ್ತವೆ. ಇದೀಗ ನ್ಯಾಮತಿ ತಾಲೂಕಿನಲ್ಲೂ ಕೂಡ ಮಹೇಶ್ವರಪ್ಪ ಅನ್ನುವಂಥವರ ಮನೆಯಲ್ಲಿ ನೀರಿನ ತೊಟ್ಟಿಯಲ್ಲಿ ನಾಗರ ಹಾವೊಂದು ಬಂದಿತ್ತು. ಅಂದ್ರೆ ಅದು ಕೂಡ ಬೇಸಿಗೆ ಜಾಸ್ತಿ ಆಗ್ತಾ ಇರೋದ್ರಿಂದ ತಂಪಾದ ಜಾಗವನ್ನ ಅರಸ್ಕೊಂಡ್ ಬಂದಿದೆ. ಇದನ್ನ ನೋಡಿರುವಂತಹ ಮಹೇಶ್ವರಪ್ಪನವರ ಕುಟುಂಬದವರು ತಕ್ಷಣ ಸ್ನೇಕ್ ಕಿರಣ್ಗೆ ಕರೆ ಮಾಡಿ ಮಾಹಿತಿಯನ್ನು ನೀಡಿದ್ದಾರೆ. ಸ್ಥಳಕ್ಕೆ ಬಂದಂತ ಸ್ನೇಕ್ ಕಿರಣ್ ಸುರಕ್ಷಿತವಾಗಿ ಹಾವನ್ನ ಹಿಡಿದು ಕಾಡಿಗೆ ಬಿಟ್ಟಿದ್ದಾರೆ.